ನಿರಾಕಾರ ಗುರು ಗುರು ರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಬರ, ಗುರುವಿನ ವೀಣ ನರನಾರಾಯಣ, ಗುರು ಚರಿತಾಸೆ ಕರ ಪಾರಾಯಣ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಾನು ಇವತ್ತು ಹೇಳ ಹೊರಟ ವಿಚಾರ ಗಾಣಗಾಪುರ ಮಹಿಮೆ. ಅದರ ಜೊತೆ 25ನೇ ತಾರೀಕು, ಡಿಸೆಂಬರ್ 25ನೇ ತಾರೀಕು 2023 ಅವತ್ತಿನ ದಿನ ದತ್ತಾತ್ರೇಯ ಜಯಂತಿ. ಅಂದರೆ ಮಹಾರಾಜರು, ದತ್ತಾತ್ರೇಯ ಮಹಾರಾಜರು ಭೂಮಿ ಮೇಲೆ ಜನ್ಮ ತಾಳಿರ್ತಕ್ಕಂಥ ಒಂದು ಸುದಿನ. ಸೊ ಇದಕ್ಕಾಗಿ ಜನರು ಪಾರಾಯಣನೂ ಮಾಡ್ಬೋದು. 19ನೇ ತಾರೀಕು ಅಂದರೆ ಡಿಸೆಂಬರ್ 2023 19ನೇ ತಾರೀಕಿಗೆ ನೀವು ಪಾರಾಯಣ ಸ್ಟಾರ್ಟ್ ಮಾಡಿದ್ರೆ ಅದು 25ನೇ ತಾರೀಕಿಗೆ ಮುಗಿಯುತ್ತೆ. ಸೊ ಈ ಪಾರಾಯಣದ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು ತಕ್ಕ ಮಟ್ಟಿಗೆ ನಾನು ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ. ಸೊ ಅವತ್ತಿನ ದಿನ ಯಾರ್ಯಾರು ಪಾರಾಯಣ ಮಾಡ್ತಾ ಇರ್ತೀರೋ ಎಲ್ಲರೂ ಕೂಡ ನೆಲದ ಮೇಲೆ ಚಾಪೆ ಹಾಸ್ಕೊಂಡು ಮಲಗಬೇಕು. ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಸಂಪೂರ್ಣವಾಗಿ ತ್ಯಜಿಸಬೇಕು. ಒಂದು ದತ್ತಾತ್ರೇಯ ಫೋಟೋ ತೊಗೊಂಡು ಬಂದು ಅದರ ಮುಂದೆ ಒಂದು ಕಳಶ ತುಂಬಿಟ್ಟು 2 ದೀಪ ಅಂಟಿಸಿ ಪಾರಾಯಣನ ಸ್ಟಾರ್ಟ್ ಮಾಡಬೇಕು. 7 ದಿನಗಳ ಪಾರಾಯಣ ಇರುತ್ತೆ ಇದು. ಸೊ ಕಷ್ಟನೇ ಇದೆ, ಯಾಕಂದರೆ 57 ಅಧ್ಯಾಯ ಇದೆ, ಅದನ್ನು ಮುಗಿಸೋದು ಕಷ್ಟ ಇದೆ. ಸೊ ದತ್ತ ಮಹಾರಾಜರ ಕೃಪಾಶೀರ್ವಾದದಿಂದ ಅವ್ರನ್ನ ನೆನೆಸ್ಕೊಂಡು ನಮ್ಮ ತಂದೆ ತಾಯಿ ಯಾರ್ಯಾರು ಮಾಡ್ತಾ ಇರ್ತಾರೋ ಅವ್ರ ತಂದೆ ತಾಯಿ ಆಶೀರ್ವಾದ ತೊಗೊಂಡು, ಅವರ ಕುಲದೇವರ ಕೃಪಾಶೀರ್ವಾದ ತೊಗೊಂಡು ಈ ಒಂದು ಪಾರಾಯಣ ಪ್ರಾರಂಭ ಮಾಡಬೇಕು. ಸಂಕಲ್ಪ ಮಾಡ್ಕೋಬೇಕು, ದತ್ತಾತ್ರೇಯ ಮಹಾರಾಜರೇ, ನಾವೊಂದು ಈ ಒಂದು ಆಸೆ ಇಟ್ಕೊಂಡು ನಾನು ಈ ಪಾರಾಯಣ ಮಾಡ್ತಾಯಿದ್ದೀನಿ, ಇದರಲ್ಲಿ ನಮಗೆ ಯಶಸ್ಸು ಸಿಗಲಿ, ಮತ್ತು ನಮ್ಮ ಪೂರ್ವಜನ್ಮ ಇಹಜನ್ಮ ಸಕಲ ಪೀಡಾ ದೋಷಗಳು, ಅಂದರೆ ಹೋದ ಜನ್ಮದಲ್ಲಿ ಮಾಡಿರ್ತಕ್ಕಂಥ ದೋಷಗಳು, ಈ ಜನ್ಮದಲ್ಲಿ ಕಂಡು ಕಾಣದೇ ಮಾಡಿರ್ತಕ್ಕಂಥ ದೋಷಗಳು ದೂರ ಆಗಲಿ. ಯಾಕಂದರೆ ಎಷ್ಟೋ ಸಾರಿ ನಮ್ಗೆ ಗೊತ್ತಿದ್ದು ನಾವು ತಪ್ಪು ಮಾಡಿರ್ತೀವಿ, ಎಷ್ಟೋ ಸಾರಿ ಗೊತ್ತಿಲ್ಲದೇ ನಾವು ತಪ್ಪು ಮಾಡಿರ್ತೀವಿ. ಸೊ ಗೊತ್ತಿಲ್ಲದೆ ತಪ್ಪಂದರೆ ನಾವು ಯಾರಿಗೋ ಏನೋ ಮಾತಾಡಿರ್ತೀವಿ, ಅದು ಇನ್ನೊಬ್ರಿಗೆ ಹೋಗಿ ರೀಚ್ ಆಗಿರುತ್ತೆ, ಅದರಿಂದ ಅವ್ರು ನೋವು ತಿಂದಿರ್ತಾರೆ, ಅದು ಒಂದು ಕರ್ಮನೇ ಅದು. ಸೊ ಹೀಗಿರುವಾಗ ಇದ್ರ ಜೊತೆ ನೀವು ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್ ಅನ್ನೋ ಈ ಒಂದು ಬೀಜ ಮಂತ್ರನ ಸುಮಾರು ಒಂದು 11 ಸಾರಿನೋ 21 ಸಾರಿನೋ ಹೇಳಿ ಒಂದು ತಾಮ್ರದ ಚಂಬಲ್ಲಿ ನೀರನ್ನು ಹಾಕಿ ನಿಮ್ಮ ಎರಡು ಉಂಗುರ ಬೆರಳು ಮತ್ತು ಮಧ್ಯ ಬೆರಳು ಎರಡೂ ಅದನ್ನು ಆ ಒಂದು ನೀರಿನಲ್ಲಿ ಅದ್ದಿ ಆ ನೀರನ್ನು ಮನೆಗೆ ಪ್ರೋಕ್ಷಣೆ ಮಾಡ್ಬೋದು, ನೀವು ಕುಡಿಬೋದು. ಸೊ ಇದು ಒಂಥರ ಪಾಸಿಟಿವ್ ವೈಬ್ಸ್, ಮನೆಯಲ್ಲಿರ್ತಕ್ಕಂಥ ದುಷ್ಟಶಕ್ತಿಗಳೆಲ್ಲ ಸರ್ವನಾಶ ಆಗ್ತವೆ. ಮತ್ತು ದತ್ತಚರಿತ್ರೆ ಯಾರ ಮನೆಯಲ್ಲಿ ಮಾಡ್ತಾರೋ ಅವ್ರ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸುತ್ತೆ. ಇದು ಸತಸಿದ್ಧವಾದ ಮಾತು. ಸೊ ಯಾರ್ಯಾರು ಮಾಡಬೇಕು ಅಂತೀರೋ ಅದನ್ನು ಖಂಡಿತವಾಗಿಯೂ 19ನೇ ತಾರೀಕಿಗೆ ಸ್ಟಾರ್ಟ್ ಮಾಡಿ. ಕೊನೆಯ ದಿನ ಅಂದರೆ ಸೋಮವಾರದ್ದು ದಿವಸ 25ನೇ ತಾರೀಕು. ಸೊ ನೀವು ಒಂದು ಇಬ್ಬರಿಗಾದರೂ ಕರೆಸ್ಬಿಟ್ಟು ಅದರದ ಉದ್ಯಾಪನೆ ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೇ ಅಡುಗೆ ಮಾಡಬೇಕು ಕಂಪಲ್ಸರಿ. ಇದು ಒಂದು ವರ್ಜ್ಯ ಇದೆ ಕಂಪಲ್ಸರಿ ಅದು, ಯಾಕಂದರೆ ದತ್ತ ಮಹಾರಾಜರಿಗೆ ಅದು ಆಗಲ್ಲ. ಅವತ್ತಿನ ದಿನ ಕರೆದು ಒಂದಿಬ್ಬರಿಗಾದರೂ ನಿಮ್ಮ ಕೈಯಿಂದ ನೀವು ಅನ್ನದಾನ ಮಾಡಬೇಕು. ಒಂದು ಚಿಕ್ಕ ಮಕ್ಕಳಿಗಾಗಲಿ ಅಥವಾ ಭಿಕ್ಷುಕರಿಗೆ ಆಗಲಿ ವಯಸ್ಸಾಗಿರೋರಿಗೆ ಆಗಲಿ ಅವತ್ತು ಕರೆದು ಮಹಾರಾಜರೇ ಇವತ್ತಿನ ದಿನ ಅವರಿಗೆ ಕರಿಬೇಕು ದತ್ತ ಮಹಾರಾಜರಿಗೆ. ಮಹಾರಾಜರೇ ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ನಮ್ಮ ಮನೆಗೆ ನಿಮ್ಮ ಅಮೃತ ಪಾದಗಳನ್ನು ನಮ್ಮ ಮನೆಯಲ್ಲಿಟ್ಟು ನಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿಯನ್ನು ಇರುವಂತೆ ನೀವು ಅನುಗ್ರಹಿಸಿ ನಾವು ಮಾಡಿರ್ತಕ್ಕಂಥ ಈ ನೈವೇದ್ಯನ ಸ್ವೀಕಾರ ಮಾಡಬೇಕು ಅಂಥೇಳಿ ದತ್ತ ಮಹಾರಾಜರಿಗೆ ಕರೆದು ಅವರಿಗೆ ಉಣಬಡಿಸಿ ಅವತ್ತಿನ ದಿನ ಉದ್ಯಾಪನೆ ಮಾಡಬೇಕು. ಮತ್ತು 7 ದಿನ ಕಂಪಲ್ಸರಿ ಉಪವಾಸ ಇರುತ್ತೆ. ಸೊ ಒಬ್ಬೊಬ್ರಿಗೆ ಏನಾಗುತ್ತೆ, ಇದು ಓದೋಕ್ಕಾಗಲ್ಲ, ಅಷ್ಟೊಂದು ದಪ್ಪ ಇರೋದ್ರಿಂದ ನೀವೇನು ಮಾಡ್ಬೋದು, ಮಧ್ಯಾಹ್ನ ಊಟ ಮಾಡೋದು ಬಿಟ್ಟು ಬೆಳಗ್ಗೆ ಮತ್ತು ಸಾಯಂಕಾಲ 2 ಹೊತ್ತು ಪಾರಾಯಣ ಮಾಡಿ ಸಾಯಂಕಾಲ ಊಟ ಮಾಡ್ಬೋದು. ಸೊ ಈ ಥರ, ಯಾಕಂತಂದರೆ ಸಂಪೂರ್ಣವಾಗಿ 20 ಅಧ್ಯಾಯ, 19 ಅಧ್ಯಾಯ, 10 ಅಧ್ಯಾಯ ಅದು ಒಂದೇ ಸಾರಿ ಓದೋದು ಕಷ್ಟ ಇದೆ. ಸೊ ಅದನ್ನು ಆಗದೇ ಇರೋರು ನೀವು ಈ ಥರ ಮಾಡ್ಬೋದು. ಯಾಕಂದರೆ ನಿಮ್ಮ ಕಷ್ಟ ಏನು ಅಂತ ದತ್ತ ಮಹಾರಾಜರಿಗೆ ಗೊತ್ತಿರುತ್ತೆ. ಸೊ ಅದರ ಪ್ರಕಾರ ನಿಮ್ಗೆ ಅವರು ಏನು ಫಲ ಕೊಡಬೇಕೋ ಕೊಟ್ಟೇ ಕೊಡ್ತಾರೆ ವೀಕ್ಷಕರೇ. ಸೊ ಅದಕ್ಕೆ ಅವರು ನಿಮಗೇನು ಫಲ ಕೊಡಬೇಕು ಕೊಟ್ಟೇ ಕೊಡ್ತಾರೆ. ಅದು ಆಗಲಿಲ್ವ, ಲಘು ಚರಿತ್ರೆ ಇದೆ. ಆ ಲಘು ಚರಿತ್ರೆ ಕೂಡ ತುಂಬಾ ಚಿಕ್ಕದಿದೆ. ಅದರಲ್ಲಿ ಸಂಪೂರ್ಣವಾಗಿ ದತ್ತ ಮಹಾರಾಜರ ಒಂದು 52 ಅಧ್ಯಾಯನ ಚಿಕ್ಕ ಚಿಕ್ಕದಾಗಿ ಮಾಡಿ ಬರೆದಿದ್ದಾರೆ. ಅದನ್ನು ಕೂಡ ನೀವು ಮಾಡ್ಬೋದು. ಸೇಮ್ ರೂಲ್ಸೇ ಇರುತ್ತೆ. ಓಕೆ, ಯಾರ್ಯಾರು ಮಾಡೋರು ಅದನ್ನು ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವಿಡಿಯೋ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ShreeSwamySamarth. ಜೈ ಜೈ ಸ್ವಾಮಿ ಸಮರ್ಥ.